ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ ಏಕಾದಶಿ ಪೂಜೆ ಯಾವ ರೀತಿ ಆಗಿತ್ತು ಅಂತ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಮನೆಯಲ್ಲಿ ಇವತ್ತು ನಾನು ರಾಯರಿಗೆ 48 ದಿನಗಳ ಸೇವೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಇವತ್ತು 4ನೇ ದಿನದ ಸೇವೆ ರಾಯರಿಗೆ ಮಾಡ್ತಾ ಇರೋದು. ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ಏಕಾದಶಿ ಅಲ್ವಾ, ಯಾವುದೇ ರೀತಿಯಾಗಿ ಅಲಂಕಾರ ಇರೋದಿಲ್ಲ, ನೈವೇದ್ಯ ಇರೋದಿಲ್ಲ, ಸಿಂಪಲ್ ಆಗಿಯೇ ಪೂಜೆ ಇರುತ್ತೆ. ತುಳಸಿ ಇಟ್ಟು ಪೂಜೆಯನ್ನು ಮಾಡೋದು ಅಷ್ಟೇ. ಹಾಗೆ ಒಬ್ಬರು ವ್ಯೂವರ್ ನೆನ್ನೆ ಕಮೆಂಟ್ ಹಾಕಿದರು, ಏಕಾದಶಿ ಪೂಜೆ ಬಗ್ಗೆ ತಿಳಿಸಿ ಅಂತ. ನಾನು ತುಂಬ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಸ್ವಲ್ಪ ಸ್ವಲ್ಪ ನೀವು ನೋಡಿಲ್ಲ ಅಂತ ಅಂದ್ಕೊಳ್ತೀನಿ, ನೀವು ವ್ಯೂವರ್ ಇರಬೇಕು. ಹಾಗಾಗಿ ಏಕಾದಶಿ ಪೂಜೆ ಬಗ್ಗೆ ಅಂತ ತಿಳಿಸಿ ಅಂತ ಹೇಳಿದ್ರಲ್ಲ, ಮತ್ತೊಮ್ಮೆ ನನಗೇನು ಗೊತ್ತು, ನಾನು ಎಷ್ಟು ಆಚರಣೆಯನ್ನು ಮಾಡ್ತೀನಿ ಅಷ್ಟನ್ನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತೀನಿ. ನಾನು ಹೇಳ್ತಾ ಇರೋದೇ ಸರಿ, ನನ್ನದೇ ಸರಿ ಅಂತ ನಾನು ಎಲ್ಲೂ ಕೂಡ ಹೇಳ್ತಾ ಇಲ್ಲ. ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿದರೆ, ನಾವೇನೇ ಸಣ್ಣ ಪುಟ್ಟದಾಗಿ ತಪ್ಪು ಮಾಡಿದರೆ ಖಂಡಿತವಾಗಿಯೂ ಕೂಡ ರಾಯರು ಕ್ಷಮೆಯನ್ನು ನೀಡೇ ನೀಡ್ತಾರೆ. ಆದರೆ ಮುಖ್ಯವಾಗಿ ಯಾವ ತಪ್ಪುಗಳನ್ನು ಮಾಡಬಾರ್ದು ಅಂಥ ತಪ್ಪುಗಳನ್ನು ಮಾಡಲೇಬಾರ್ದು. ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರ್ದು ಅಂತ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಅದ್ರ ಬಗ್ಗೆ ಎಲ್ಲ ಮಾತಾಡೋದಕ್ಕಿಂತ ಮುಂಚೆ ಒಂದು ಖುಷಿ ವಿಚಾರ ಏನಂತಂದರೆ, ರಾಯರಿಗೆ ರಾಯರ ಭಕ್ತೆ ಒಬ್ಬರಿಂದ ಆ ಉಡುಗೊರೆ ಬಂದಿದೆ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಅಯ್ಯೋ, ಆ ರಾಯರನ್ನು ಎಲ್ಲರೂ ಕೂಡ ಇಷ್ಟಪಡ್ತಾರೆ, ಇಲ್ಲ ಅಂತಲ್ಲ. ಆದರೆ ಅವ್ರ ಮನೇಲಿರುವಂತಹ ರಾಯರ ಫೋಟೋಕ್ಕೆ ಅಥವಾ ರಾಯರ ವಿಗ್ರಹಕ್ಕೆ ಅಥವಾ ರಾಯರ ಮಠಗಳಿಗೆ ಹೋಗಿ ಏನಾದರೂ ಹೂ ತಂದು ಕೊಡೋದು ಅಥವಾ ಏನಾದರೂ ಅವ್ರಿಗೆ ಏನು ಅನಿಸುತ್ತೆ ಆ ಸೇವೆಗಳನ್ನು ಮಾಡೋದನ್ನು ನೋಡಿದ್ದೀನಿ. ಆದರೆ ಅವರು ತುಂಬಾ ಪ್ರೀತಿಯಿಂದ, ದೇವ್ರ ಮೇಲಿರುವಂತಹ ಭಕ್ತಿಯಿಂದ ಆ ರಾಯರ ಮಗಳೊಬ್ಬರು ರಾಯರಿಗೋಸ್ಕರ ಇವತ್ತು ಏನೋ ಕೊಟ್ಟು ಕಳಿಸಿದ್ದಾರೆ. ಏನು ಅಂತ ತೋರಿಸ್ತೀನಿ. ಅದು ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗಂತೂ ನೋಡಿ. ಯಾಕೆ ಅಂತಂದರೆ ಅವ್ರು ಫೋನ್ ಮಾಡಿ ಹೇಳಿದರು, ಹೇಳೇ 2-3 ದಿನ ಆಯಿತು, ಅವತ್ತೇ ಬರುತ್ತೆ ನಿಮಗೆ ಪಾರ್ಸಲ್ ಬರುತ್ತೆ ನೋಡಿ ಇವತ್ತು ಅಂತ. ಆದರೆ ಏನು ವಿಶೇಷ ಅಂತ ಅಂದರೆ ಅದು ಅವತ್ತಿಂದ ಬಂದಿರಲಿಲ್ಲ, ಏಕಾದಶಿ ದಿನ ನಮ್ಮನೆಗೆ ಬಂದಿದೆ. ರಾಯರಿಗಿತ್ತೇನೋ ಏಕಾದಶಿ ದಿನವೇ ಬರಬೇಕು ಅಂತ, ಆ ಏಕಾದಶಿ ದಿನ ಬಂದಿದೆ. ತುಂಬಾ ಖುಷಿ ಆಯಿತು. Thank you so much, ನೀವು ಅಲ್ಲಿಂದ ಇಲ್ಲಿವರೆಗೂ ನಮಗೋಸ್ಕರ ಕಳಿಸಿರೋದಕ್ಕೆ. ನಿಮಗೆ ದೇವ್ರ ಮೇಲೆ ಅಷ್ಟೊಂದು ಭಕ್ತಿ ಇದ್ದಿದ್ದರೆ ನೀವು ನಿಮ್ಮ ಮನೇಲಿರುವಂತಹ ರಾಯರ ಫೋಟೋಕ್ಕೆ ಹಾಕಬಹುದಿತ್ತು, ಇಲ್ಲಿವರೆಗೂ ಕಳಿಸ್ಬೇಕು ಅನ್ನೋ ಅವಶ್ಯಕತೆ ಇರಲಿಲ್ಲ. ಆದರೆ ನೀವು ಅಲ್ಲಿಂದ ಇಲ್ಲಿವರೆಗೂ ಅಷ್ಟು ಶ್ರದ್ಧೆ ಭಕ್ತಿಯಿಂದ ನಮ್ಮ ಮೇಲಿರುವಂತಹ ಪ್ರೀತಿಯಿಂದ ಕಳಿಸಿದ್ದೀರ. Thank you so much. ನಿಮಗೆ ರಾಯರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಅಂದರೆ ನೀವು ನಮಗೆ ಗಿಫ್ಟ್ ಕಳಿಸಿದ್ದೀರಾ ಅಥವಾ ಏನಾದರೂ ಪಾರ್ಸಲ್ ಕಳಿಸಿದ್ದೀರಾ, ಅದಕ್ಕೋಸ್ಕರ ಒಳ್ಳೇದಾಗಲಿ ಅಂತ ಖಂಡಿತವಾಗಿಯೂ ಕೇಳ್ತಾ ಇಲ್ಲ. ನಿಮಗಿರುವಂತಹ ಒಳ್ಳೆ ಮನಸ್ಸಿಗೆ, ದೇವ್ರ ಮೇಲಿರುವಂತಹ ಭಕ್ತಿಗೆ ರಾಯರು ನಿಮಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ನೀವು ಕಳಿಸಿರುವಂತಹ ರಾಯರಿಗೋಸ್ಕರ ಕಳಿಸಿರುವಂತಹ ಗಿಫ್ಟನ್ನು ರಾಯರಿಗೆ ಕೊಟ್ಟಿದ್ದೀನಿ.
ಏನೇ ಆಗಲಿ, ಹೂವಾಗಲಿ ಅಥವಾ ಏನಾದ್ರೂ ಅಷ್ಟೇ, ರಾಯರಿಗೆ ಅರ್ಪಿಸೋದಕ್ಕಿಂತ ಮುಂಚೆ ಅದನ್ನೊಂದ್ಸಲ ನೀಟಾಗಿ ಶುದ್ಧವಾದಂತಹ ನೀರನ್ನು ಹಾಕಿ ನಂತರ ರಾಯರಿಗೆ ಕೊಡೋದು. ನಾನಿಲ್ಲಿ ಅರಿಶಿನ ಮತ್ತು ನೀರನ್ನು ಹಾಕಿ ಅದೊಂದು ಸಲ ನೀಟಾಗಿ ತೊಳೆದು ಮತ್ತು ರಾಯರಿಗೆ ಒಪ್ಪಿಸಿದ್ದೀನಿ. ಅದು ಹಾಕಿದ ಮೇಲಂತೂ ರಾಯರ ಫೋಟೋಕ್ಕೆ ಇನ್ನೂ ಒಂಥರ ಎಕ್ಸ್ಟ್ರಾ ಕಳೆ ಬಂತು ಅಂತಲೇ ಹೇಳ್ಬೋದು. ವೀಡಿಯೋದಕ್ಕಿಂತನೂ ಡೈರೆಕ್ಟಾಗಿ ನೋಡೋದಕ್ಕೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು ನಮ್ಮ ರಾಯರು. ಹಾಗೆ ಇವತ್ತು ಯಾವುದೇ ಹೂ ಪ್ರಸಾದವನ್ನು ಕೇಳ್ತಾ ಇಲ್ಲ. ಯಾಕೆಂತಂದರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಏಕಾದಶಿ ದಿನ ರಾಯರು ಕೂಡ ಜಪ ಮಾಡ್ತಾ ಇರ್ತಾರೆ, ಅಂದರೆ ತಪಸ್ ಮಾಡ್ತಾ ಇರ್ತಾರೆ. ಹಾಗಾಗಿ ಹೂ ಪ್ರಸಾದ ಕೇಳಿದರೆ ಅವರಿಗೆ ಭಂಗ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ಯಾರೂ ಕೂಡ ಕೇಳೋದಿಲ್ಲ. ನೀವು ಎಷ್ಟೆಷ್ಟು ಅದೇ ಭಕ್ತಿಯಿಂದ ಪೂಜೆ ಮಾಡಿ ನಿಮಗೇನು ಅನಿಸುತ್ತೆ ಅದನ್ನು ರಾಯರ ಹತ್ರ ಒಪ್ಪಿಸಿ ಹೇಳಿ ಮಾತಾಡಿ ಏನಾದ್ರೂ ಮಾಡಿ, ಆದರೆ ರಾಯರಿಂದ ಹೂ ಪ್ರಸಾದ ಮಾತ್ರ ಅವತ್ತು ಕೇಳಬೇಡಿ. ಹಾಗಾಗಿ ನಾನು ಕೂಡ ಇವತ್ತು ಯಾರ್ದನ್ನು ಕೂಡ ಕೇಳೋದಿಲ್ಲ, ಯಾರ್ದು ಅಂತಲ್ಲ, ನಂದೂ ಕೂಡ ನಾನು ಕೇಳೋದಿಲ್ಲ ಇವತ್ತು. ಏಕಾದಶಿ ದಿನ ಕೇಳಬಾರ್ದು. ಹಾಗಾಗಿ ಏಕಾದಶಿ ಅಂತಂದ್ರೇ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡೋದು. ನಾವು ಗುರುವಾರ ಯಾವ ರೀತಿಯಾಗಿ ರಾಯರನ್ನು ನಂಬಿ ನಾನ್ ವೆಜ್ಜನ್ನು ಮಾಡೋದಿಲ್ಲ ಅಲ್ವಾ, ಅದೇ ರೀತಿಯಾಗಿ ಏಕಾದಶಿ ದಿನ ಮತ್ತು ದ್ವಾದಶಿ ದಿನ ನಾನ್ ವೆಜ್ಜನ್ನು ಮಾಡಬಾರ್ದು. ಹಿಂದಿನ ದಿನವೇ ಪೂರ್ತಿಯಾಗಿ ನಾನ್ ವೆಜ್ ಮಾಡೋರು ಮನೆಯನ್ನು ಕ್ಲೀನ್ ಮಾಡಬೇಕಾಗುತ್ತೆ. ಒಬ್ಬರು ಕಮೆಂಟ್ ಹಾಕಿದರು, ನಾವು ನಾನ್ ವೆಜ್ ಮಾಡ್ತೀವಿ, ರಾಯರ ಫೋಟೋನ ಮನೇಲಿ ಇಡ್ಬೋದಾ ಅಂತ. ಖಂಡಿತವಾಗಿಯೂ ಇಡ್ಬೋದು ರಾಯರು, ಆದರೆ ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕಾಗುತ್ತೆ ಅಷ್ಟೇ. ಏಕಾದಶಿ ದಿನ, ಗುರುವಾರ ದಿನ, ದ್ವಾದಶಿ ದಿನ, ಹಾಗೆ ರಾಯರ ಆರಾಧನೆ ಇರುತ್ತಲ್ಲ ಅಂಥ ಟೈಮಲ್ಲೆಲ್ಲ ನಾನ್ ವೆಜ್ಜನ್ನು ಮಾಡಬಾರ್ದು, ನಾನ್ ವೆಜ್ಜನ್ನು ತಿನ್ನಬಾರ್ದು. ಹಾಗೆ ನಾನು ತಿನ್ನಲ್ಲ ಮನೇಲಿ ಮಾಡ್ಕೊಡ್ತೀನಿ ಅಂತ ಕೇಳ್ತೀರಾ, ಆ ತಪ್ಪನ್ನು ಕೂಡ ಮಾಡಬಾರ್ದು. ಯಾಕೆಂತಂದರೆ ಮನೇಲೂ ಕೂಡ ನಾನ್ ವೆಜ್ಜನ್ನು ಮಾಡಬಾರ್ದು. ಹಾಗಾಗಿ ಹೇಳ್ತಾ ಇದ್ದೀನಿ, ಅಂಥ ದಿನಗಳನ್ನು ಬಿಟ್ಟು ನೀವು ಬೇರೆ ದಿನ ಮಾಡ್ಕೊಂಡು ತಿನ್ನಬಹುದು. ಆದರೆ ತಿಂದಿರುವಾಗ ರಾಯರ ಫೋಟೋ ಬಳಿ ಹೋಗೋದಾಗಲಿ, ರಾಯರಿಗೆ ಪೂಜೆ ಮಾಡೋದಾಗಲಿ ಆ ರೀತಿ ತಪ್ಪುಗಳನ್ನು ಮಾಡಬೇಡಿ. ಹಾಗೆ ತುಂಬ ಜನ ಕೇಳ್ತಾರೆ ಉಪವಾಸ ಮಾಡಲೇಬೇಕಾ ಅಂತ. ಅದು ನಿಮಗೆ ಬಿಟ್ಟಿದ್ದು. ಆರೋಗ್ಯ ಸರಿ ಇದ್ದರೆ ಮಾಡಬಹುದು. ಆರೋಗ್ಯ ಸರಿ ಇಲ್ಲ, ನನ್ನ ಕೈಲಿ ಉಪವಾಸ ಇರೋದಕ್ಕಾಗೋದಿಲ್ಲ ಅಂತ ಅಂದರೆ ಹಾಲು, ಹಣ್ಣು, ಅವಲಕ್ಕಿ ಈ ರೀತಿಯಾಗಿ ತಿನ್ಕೊಂಡು ಕೂಡ ಜ್ಯೂಸ್ ಕುಡ್ಕೊಂಡು ಈ ರೀತಿ ಕೂಡ ಉಪವಾಸನ ಮಾಡ್ಬೋದು. ಕೆಲವರು ಹೇಳ್ತಾರೆ ಅಷ್ಟೊಂದೆಲ್ಲ ತಿಂದರೆ ಉಪವಾಸ ಹೇಗಾಗುತ್ತೆ ಅಂತ, ಅದು ಅವ್ರವ್ರಿಗೆ ಬಿಟ್ಟಿದ್ದು. ಆದರೆ ಏಕಾದಶಿ ದಿನ ಅನ್ನ ಒಂದನ್ನು ತಿನ್ನಲೇಬಾರ್ದು ಅಂತ ಹೇಳ್ತಾರೆ. ನಾನು ಕೂಡ ಏಕಾದಶಿ ದಿನ ಅನ್ನವನ್ನು ತಿನ್ನೋದಿಲ್ಲ. ಫಸ್ಟೆಲ್ಲ ಪೂರ್ತಿಯಾಗಿ ಉಪವಾಸ ಮಾಡ್ತಾಯಿದ್ದೆ, ನಿರ್ಜಲವಾಗಿಯೂ ಕೂಡ ಉಪವಾಸನ ಮಾಡಿ ರಾಯರಿಗೆ ಒಪ್ಪಿಸಿದ್ದೀನಿ. ಹಾಗೆ ಆಗೋದಿಲ್ಲ ಅಂತ ಅಂದಾಗ ಹಣ್ಣು ಮತ್ತು ಜ್ಯೂಸನ್ನು ಕುಡಿದು ಕೂಡ ರಾಯರಿಗೆ ಉಪವಾಸ ಮಾಡಿದ್ದೀನಿ. ಇಲ್ಲ ಆರೋಗ್ಯ ಸರಿ ಇಲ್ಲ, ನನ್ನ ಕೈಲಿ ಮಾಡೋದಕ್ಕಾಗೋದಿಲ್ಲ ಅಂತ ಅಂದರೆ ಅನ್ನ ಒಂದನ್ನು ಬಿಟ್ಟು ನಂತರ ಬೇರೆದನ್ನು ತಿಂದು ರಾಯರಿಗೆ ಆ ರೀತಿ ಕೂಡ ಪೂಜೆಯನ್ನು ಮಾಡ್ತೀನಿ. ಅವತ್ತು ಅನ್ನ ತಿನ್ನಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಯಾವುದು ಸರಿ ನನ್ನದೇ ಸರಿ ಅಂತ ನಾನು ಎಲ್ಲೂ ಕೂಡ ಹೇಳ್ತಾ ಇಲ್ಲ. ಯಾವ ರೀತಿಯಾಗಿ ನಾನು ಆಚರಣೆಯನ್ನು ಮಾಡ್ತೀನಿ, ಯಾವ ರೀತಿಯಾಗಿ ನಾನು ತಿಳ್ಕೊಂಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ನಿಮ್ಮ ಕೈಲಿ ಆದರೆ ಉಪವಾಸನ ಮಾಡಿ, ಆಗಿಲ್ಲ ಅಂತಂದರೆ ಪರವಾಗಿಲ್ಲ, ಪೂಜೆಯನ್ನು ಮಾಡಿದ್ರಾಯಿತು. ಅಂಥ ದಿನ ನಾನ್ ವೆಜ್ಜನ್ನು ಮಾಡದೇ ಇದ್ದರೆ ಒಳ್ಳೆಯದು. ಶ್ರದ್ಧೆ ಭಕ್ತಿಯಿಂದ ಪೂಜೆಯನ್ನು ಮಾಡ್ತೀನಿ, ನನ್ನ ಕೈಲಿ ಆಗುತ್ತೆ ಅಂತ ಅಂದರೆ ನೀವು ಬೆಳಗ್ಗೆನೇ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ರಾಯರಿಗೆ ತುಳಸಿ ಇಟ್ಟು ಪೂಜೆಯನ್ನು ಮಾಡ್ಬೋದು. ನಂತರ ಯಾರ ಜೊತೆನೂ ಜಗಳ ಆಡಬಾರ್ದು, ಬೇರೆ ದಿನ ಮಾಡ್ಬೋದಾ ಅಂತ ಕೇಳಬೇಡಿ. ಅಂಥ ದಿನ ಅಂದರೆ ಏಕಾದಶಿ ದಿನ ಬೇರೆಯವ್ರ ಹತ್ರ ಜಗಳ ಮಾಡಬೇಡಿ, ಕೆಟ್ಟದಾಗಲಿ ಅಂತ ಬಯಸಬೇಡಿ. ಆದರೆ ನಿಮ್ಮ ಕೈಲಿಂದ ಯಾರಿಗಾದರೂ ಒಬ್ಬರಿಗೆ ಇಬ್ಬರಿಗೆ ನಿಮ್ಮ ಶಕ್ತಿ ಅದು ಎಷ್ಟು ಜನಕ್ಕಾಗುತ್ತೆ ಅಷ್ಟು ಜನಕ್ಕೆ ನೀವು ಸಹಾಯವನ್ನು ಮಾಡ್ಬೋದು. ಹಾಗೆ ರಾಯರ ಮೂಲ ಮಂತ್ರವಾಗಿರ್ಬೋದು, ಗಾಯತ್ರಿ ಮಂತ್ರ ಆಗಿರ್ಬೋದು, ರಾಯರ ಮಂತ್ರಗಳಿದಾವಲ್ಲ ಅವನ್ನ ಹೇಳ್ಕೊಳ್ಳೋದು. ಹಾಗೆ ಬೆಳಗ್ಗಿಂದ ಸಂಜೆವರೆಗೂ ನೀವು ಆಫೀಸಲ್ಲಿದ್ದರೆ ಅಂದರೆ ಕೆಲಸಕ್ಕೆ ಹೋಗ್ತಿದ್ರೆ ಅಲ್ಲಿ ಕೆಲಸ ಮಾಡ್ಕೊಂಡು ಬರ್ಬೋದು. ಆದರೆ ಶ್ರದ್ಧೆ ಭಕ್ತಿಯಿಂದ ನಾನು ಪೂರ್ತಿಯಾಗಿ ಪಾಲಿಸ್ತೀನಿ ಅಂತ ಹೇಳೋರಿಗೆ ಹೇಳ್ತಾ ಇರೋದು. ಯಾವುದೇ ಚೇರ್ ಮೇಲೆ ಕೂತ್ಕೊಳ್ಳೋದಾಗಲಿ ಕಾಟ್ ಮೇಲೆ ಕೂತ್ಕೊಳ್ಳೋದಾಗಲಿ ಆ ರೀತಿಯಾಗಿ ಮಾಡಬಾರ್ದು. ನೆಲದ ಮೇಲೇ ಕೂತ್ಕೊಳ್ಬೇಕಾಗತ್ತೆ. ಒಂದು ಚಾಪೆ ಹಾಕ್ಕೊಂಡು ಕೂತ್ಕೊಳ್ಳಿ. ಹಾಗೆ ನೈಟು ನೀವು ಮಲಗುವಾಗ ಬೆಳಗ್ಗೆನೇ ಒಂದು ಚಾಪೆ ಒಂದು ಬೆಡ್ಶೀಟನ್ನು ತೊಳೆದಾಕಿದರೆ ಮಡಿ ಚಾಪೆ ಮೇಲೇ ಮಲಗಬೇಕು ಅಂತ ಹೇಳ್ತಾರೆ. ಪೂರ್ತಿಯಾಗಿ ಕಟ್ಟುನಿಟ್ಟಾಗೇ ಪಾಲಿಸ್ತೀನಿ ಅಂತ ಹೇಳ್ತಾ ಇರೋರಿಗೆ ನೆಲದಲ್ಲೇ ಮಲಗಬೇಕಾಗುತ್ತೆ. ಕಾಟ್ ಮೇಲೆ ಮಲಗೋದು ಬೇಡ, ಕಾಟ್ ಮೇಲೆ ಕೂರೋದು ಬೇಡ. ಕೆಲಸ ಮಾಡುವಾಗೆಲ್ಲ ನೀವು ಹೊರಗಡೆ ಹೋದಾಗೆಲ್ಲ ಕೂತ್ಕೊಂಡು ಕೆಲಸ ಮಾಡಿ, ನಂತರ ಮನೆಗೆ ಬಂದಮೇಲೆ ಸಂಜೆ ಮತ್ತೆ ಸ್ನಾನ ಮಾಡಿ ರಾಯರಿಗೆ ಪೂಜೆಯನ್ನು ಮಾಡಬೇಕಾಗತ್ತೆ. ಅವತ್ತು ಎಲ್ಲರಿಗೂ ಗೊತ್ತಿರೋ ಹಾಗೆ ನೈವೇದ್ಯ ಇರೋದಿಲ್ಲ, ನೈವೇದ್ಯಕ್ಕೆ ಇಡಬೇಡಿ ಅಂಥ ತಪ್ಪನ್ನು ಮಾಡಲೇಬಾರ್ದು. ಹಾಗೆ ನೈಟು ಒಂದು ಚಾಪೆ ಮೇಲೆ ಮಲಗಿ ನಂತರ ಬೆಳಗ್ಗೆ ಎದ್ದು ದ್ವಾದಶಿ ದಿನದ ಪೂಜೆಯನ್ನು ನೀವು ಮತ್ತೆ ಮುಂದುವರಿಸ್ಬೋದು. ಮತ್ತು ಇಡೀ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಪೂಜೆ ಪಾತ್ರೆನೆಲ್ಲ ಮತ್ತೆ ತೊಳೆದು ಸ್ನಾನ ಮಾಡ್ಕೊಂಡು ಬಂದು ನೀವು 8 ಗಂಟೆ 8:30 ಒಳಗೇ ಪೂಜೆಯನ್ನು ಮಾಡಬೇಕಾಗತ್ತೆ. ನಂತರ ಏನಾದರೂ ಸಿಹಿ ನೈವೇದ್ಯವನ್ನು ಮಾಡಿ ರಾಯರಿಗೆ ಅದನ್ನು ಒಪ್ಪಿಸಿ ನಂತರ ಒಂದು ಚಮಚ ನೀರನ್ನು ನೀವು ಕುಡಿದು ಉಪವಾಸವನ್ನು ಮುಗಿಸೋದು, ಕೃಷ್ಣಾರ್ಪಣ ಮಸ್ತುವನ್ನು ಮಾಡೋದು. ನಾನು ಇಲ್ಲಿಗೆ ನನ್ನ ಏಕಾದಶಿ ದಿನದ ಪೂಜೆ ಉಪವಾಸ ಎಲ್ಲ ಮುಗೀತು. ದ್ವಾದಶಿ ದಿನ ರಾಯರಿಗೆ ನಿಮಗೆ ಒಪ್ಪಿಗೆ ಆಗಲಿ ಅಂತ ಕೇಳಿಕೊಂಡು ನಮಸ್ಕಾರ ಮಾಡೋದು. ಏನಾದರೂ ತಪ್ಪಿದರೆ ದಯಮಾಡಿ ಕ್ಷಮಿಸ್ಬೇಡಿ ಅಂತ ಅವ್ರ ಹತ್ರನೇ ಕೇಳೋದು. ನಾವು ಗೊತ್ತಿದ್ದೋ ಗೊತ್ತಿಲ್ಲದಿಲ್ಲೋ ಸಣ್ಣ ಪುಟ್ಟದಾಗಿ ತಪ್ಪಾಗೇ ಆಗಿರುತ್ತೆ, ಅದು ತಪ್ಪಾಗಿದ್ದರೆ ದಯಮಾಡಿ ಕ್ಷಮಿಸಿ ಅಂತ ಕೇಳಿಕೊಂಡು ನಂತರ ಮತ್ತೆ ನೀವು ರಾಯರ ಮಂತ್ರಗಳನ್ನೆಲ್ಲ ಹೇಳಿ ಆದಮೇಲೆ ರಾಯರಿಗೆ ಪ್ರಸಾದವಿಟ್ಟಿರ್ತೀರಲ್ಲ ಅದನ್ನಾದ್ರೂ ತಿನ್ಬಹುದು, ಅಥವಾ ಬೇರೆ ಆದ್ರೂ ಕೂಡ ನೀವು ಅವತ್ತು ತಿನ್ನಬಹುದು. ಆದರೆ ನಾನ್ ವೆಜ್ಜನ್ನು ಯಾವುದೇ ಕಾರಣಕ್ಕೂ ತಿನ್ನುವ ಹಾಗಿಲ್ಲ. ದ್ವಾದಶಿ ದಿನ ರಾಯರಿಗೆ ನೈವೇದ್ಯ ಕೂಡ ಇರುತ್ತೆ, ರಾಯರಿಗೆ ಅಲಂಕಾರ ಕೂಡ ಇರುತ್ತೆ. ನಿಮ್ಮ ಕೈಲಿ ಎಷ್ಟು ಶಕ್ತಿ, ನಿಮ್ಮ ಶಕ್ತಿ ಎಷ್ಟಿರುತ್ತೆ ಅಷ್ಟು ಹೂವನ್ನು ತಂದು ನೀವು ರಾಯರಿಗೆ ಅಲಂಕಾರ ಮಾಡಬಹುದು. ನಮಗೆ ಆರೋಗ್ಯ ಸರಿ ಇಲ್ಲ ಅಂತ ಅಂದವರು ನಾನು ಇವಾಗ ಹೇಳ್ದೇನೆ, ಅವಲಕ್ಕಿ ತಿನ್ಬೋದು, ಜ್ಯೂಸ್ ಕುಡಿಬೋದು, ಹಣ್ಣು ತಿನ್ಬೋದು ಅಂತ. ಅಷ್ಟು ತಿಂದ್ರೂ ಕೂಡ ಆಗೋದಿಲ್ಲ ಅಂತ ಅನ್ನೋರು ಈರುಳ್ಳಿ ಬೆಳ್ಳುಳ್ಳಿ ತಿನ್ನಬಾರ್ದು ಅಂತ ಹೇಳ್ತಾರೆ ಅವತ್ತು. ಹಾಗೆ ದೇವರಿಗೂ ಕೂಡ ರಾಯರಿಗೆ ಈರುಳ್ಳಿ ಬೆಳ್ಳುಳ್ಳಿ ನೈವೇದ್ಯಕ್ಕೆ ಇಡೋ ಹಾಗಿಲ್ಲ, ಅಂದರೆ ಅದಕ್ಕೆ ಅಡುಗೆ ಹಾಕಿರ್ತೀವಲ್ಲ ಅಡುಗೆಗೆ, ಅದನ್ನು ರಾಯರಿಗೆ ಇಡೋ ಹಾಗಿಲ್ಲ. ನಾನ್ ವೆಜ್ ತಿನ್ನೋರಾದರೆ ಏಕಾದಶಿ 15 ದಿನಕ್ಕೆ ಒಂದು ಸಲ ಬರುತ್ತೆ, ತಿಂಗ್ಳಿಗೆ 2 ಸಲ, ಎಲ್ಲರಿಗೂ ಗೊತ್ತಿರೋದೇ ಇದು. ತಿಂಗ್ಳಿಗೆ 2 ದಿನ ಮತ್ತು ಗುರುವಾರ ದಿನ ನಾನ್ ವೆಜ್ಜನ್ನು ಬಿಡ್ಬೋದಲ್ವ.
ಅಂಥ ದಿನ ಬಿಟ್ಟು ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಏಕಾದಶಿಗೆ ತುಂಬಾ ಮಹತ್ವ ಇದೆ. ಆ ಪೂಜೆ ಮಾಡೋದ್ರಿಂದ ರಾಯರಿಗೂ ಕೂಡ ಹತ್ರ ಆಗ್ಬೋದು ಅಂತ ಹೇಳ್ತಾರೆ. ಈ ರೀತಿಯಾಗಿ ಹೇಳ್ತಾ ಹೋದರೆ ಏಕಾದಶಿ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಇದೆ, ತುಂಬಾ ಇರುತ್ತೆ. ನಾನು ಕೂಡ ತಿಳ್ಕೊಳ್ತಾನೆ ಇದ್ದೀನಿ. ಇನ್ನು ತುಂಬ ಮಾತಾಡೋದಿತ್ತು, ಆದರೆ ವಿಡಿಯೋ ಮುಗಿತಾ ಬಂತು. ನನ್ನ ವಿಡಿಯೋಗಳನ್ನು ನೋಡ್ತಾ ಇರಿ, ಆದಷ್ಟು ನನಗೆ ಗೊತ್ತಿರುವಂತಹ ವಿಚಾರಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದಲ್ಲಿ. Thank you.